ಅವ್ವ ಅಪ್ಪ ಹುಡುಗಗ ಕನ್ಯಾ ನೋಡಾಕ್ ಹೊಂಟಾರು.
ಊರೂರ್ ಊರೂರ್ ಕನ್ಯಾ ನೋಡಕ್ ಹೊಂಟಾರೇನ್ರಿ?
ಆಹಾ.
ಮತ್ರಿ?
ಕನ್ಯಾ ನೋಡಾಕ್ ಹೋದಾಗ ಮಗನ ಬಗ್ಗೆ ಅವ್ವ ಅಪ್ಪನ ಮುಂದ, ಹುಡುಗಿ ಅವ್ವ ಅಪ್ಪನ ಮುಂದ ತಮ್ಮ ಗುಣಗಾನ ಮಾಡ್ತಾರ.
ಡಿಗ್ನಿಟಿ ರೀ, ವರ್ಚಸ್.
ಹುಡುಗಿ ಹಂಗೇನಂತ ಯೋಚಿಸ್ಬ್ಯಾಡ್ರಿ.
ಯೋಚಿಸುದ್ ಬ್ಯಾಡ್ರಿ, ಬ್ಯಾಡ್ರಿ.
ಕಣ್ಣು ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ.
ಕಣ್ ತೆರೆದು ಕೊಡ್ತೀವ್ರಿ.
ಬಂಗಾರದಂತ ಹುಡುಗನೊಳಗ ಕಸರಿಲ್ರಿ.
ಏ, ಬೆಸ್ಟ್ ಹುಡುಗ ಬಿಡ್ರಿ.
ಚಿನ್ನದಂತ ಹುಡುಗನೊಳಗ ದೋಷ ಇಲ್ರಿ.
ಏ, ಒಳ್ಳೆ ಹುಡುಗ್ರಿ.
ಕೆಟ್ಟ ಚಟ ಒಂದಂತೂ ಮೊದಲಿಲ್ರಿ.
ಬಿಲ್ಕುಲ್. ಹುಡುಗಿ
ಹಂಗೇನಂತ ಯೋಚಿಸ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ. ಹುಡುಗ್ಯಾಂಗೇನಂತ ಯೋಚನೆ ಮಾಡ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಹುಡುಗಿ ಕೊಡ್ರಿ.
ಯಾರ ಮಾತು ಅವನ ಬಗ್ಗೆ ಕೇಳಬ್ಯಾಡ್ರಿ.
ಆಯ್ತ್ರಿ.
ಯಾರ ಮಾತು ಅವನ ಬಗ್ಗೆ ಕೇಳಬ್ಯಾಡ್ರಿ. ಸೇರದ ಮಂದಿ ಕೆಟ್ಟ ಹುಡುಗ ಅಂತಾರ್ರಿ.
ಅಂತಾರ್ ಬಿಡ್ರಿ.
ಸೇರದ ಮಂದಿ ಕೆಟ್ಟ ಹುಡುಗ ಅಂತಾರ್ರಿ. ಎಲ್ಲ ಮಾಡಿ ಮುಗಿಸಾನಂತ ಹೇಳ್ತಾರ್ರಿ.
ನಿನ್ನೆ ಮೊಬೈಲ್ ಫೋನ್ ಮಾಡಿ ಹೇಳ್ಯಾರ್ರಿ.
ಎಲ್ಲ ಮಾಡಿ ಬಿಟ್ಟಾನಂತ ಹೇಳ್ತಾರ್ರಿ. ಏನಲ್ಲದ್ ಮಾಡ್ಯಾನಂತ ನೀವ ಹೇಳ್ರಿ.
ಹುಡುಗ್ಯಾಂಗೇನಂತ ಯೋಚಿಸಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ. ಹುಡುಗ್ಯಾಂಗೇನಂತ ಯೋಚನೆ ಮಾಡ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಹುಡುಗಿ ಕೊಡ್ರಿ.
ಹೇಳ್ರಿ.
ಸೇರ್ತಾರಲ್ರಿ.
ಯಾವ ಹುಡುಗ ಸಿಗರೇಟ್ ಸೇದೋದಿಲ್ಲ ಹೇಳ್ರಿ. ನಮ್ಮ ಹುಡುಗ ಸೇದೋದೇನ ದೊಡ್ಡ ಮಾತ್ರಿ.
ಸೇದ್ ಬಿಡ್ರಲ್ಲ.
ನಮ್ಮ ಹುಡುಗ ಸೇದೋದೇನ ದೊಡ್ಡ ಮಾತ್ರಿ. ಮಂದಿ ಹಂಗ ನಮ್ಮ ಹುಡುಗ ಕುಡ್ಕನಲ್ರಿ.
ಬರೀ ಪೆಪ್ಸಿ ಕುಡಿತಾನ್ರಿ.
ಆಹಾ, ಎಳ್ನೀರು. ಮಂದಿ ಹಂಗ ನಮ್ಮ ಹುಡುಗ ಕುಡ್ಕನಲ್ರಿ.
ಥಮ್ಸ್ ಅಪ್, ಮಿರಿಂಡಾ.
ಬ್ಯಾಸರಾದಾಗೊಮ್ಮೆ ಕುಡ್ದರೇನಾತ್ರಿ?
ಹುಡುಗ್ಯಾಂಗೇನಂತ ಯೋಚಿಸಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ. ಹುಡುಗ್ಯಾಂಗೇನಂತ ಯೋಚನೆ ಮಾಡ್ಬ್ಯಾಡ್ರಿ.
ಗೆಳೆಯಾರೆಲ್ಲ ಆಡುವಾಗ ತೆಪ್ಪಗ್ ಹೆಂಗ್ರಿ?
ಏನ್ರಿ ಅದು?
ಗೆಳೆಯಾರೆಲ್ಲ ಆಡುವಾಗ ಸುಮ್ಮನ್ ಹೆಂಗ್ರಿ? ಕುಂಡ್ರಲಾರ್ದೆ ಕಾರ್ಡ್ಸ್ ಏನೋ ಆಡ್ತಾನ್ರಿ.
ಆಹಾ.
ಕುಂಡ್ರಲಾರ್ದೆ ರಮ್ಮಿ ಏನೋ ಆಡ್ತಾನ್ರಿ. ಮನಿಯಾಗಂದು ಮಟನ್ ಅವ ಮುಟ್ಟೆ ಇಲ್ರಿ.
ಬರೀ ಎಣ್ಣಗಾಯಿ ಬದ್ನಿಕಾಯಿ ನೋಡ್ರಿ.
ಮನಿಯಾಗಂದು ಮಾಂಸ ಅವ ಮುಟ್ಟೆ ಇಲ್ರಿ. ಕುಡ್ದಾಗ ಏನೋ ಹೊರಗಿಂದೊರ್ಗ ತಿಂದು ಬರ್ತಾನ್ರಿ.
ಯಾಕೆ ನೀನು ಹಿಂಗ ಅಳ್ಕೋತ ಕುಂತ್ಯಾಕ? ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ತಾ ಕುಂತ್ಯಾಕ? ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೋತ ಕುಂತ್ಯಾಕ?
ನಾನಂದು ನಿನ್ನವನ ಭೂಮಿಯ ಬಾಯಿ ಬಿಡಲಿಲ್ಲ,
ಭೂಮಿಯ ಬಾಯಿ
ಬಿಡಲಿಲ್ಲ, ನಾನಿನ್ನ ಕೈ ಬಿಡನ ಎಲ್ಲವ್ವ ತಾಯಿ, ನಾನಿನ್ನ ಕೈ ಬಿಡನ. ಸರ್ ಕರ್ತಾ ಇದ ಹಾಡ ನಮ್ಮ ಬೀರಪ್ಪನ ಭಕ್ತರು ಡೊಳ್ಳಿನವ್ರ ಬಾಯ ಕೊಡೋಣ. ನಮ್ಮ ಮನಿಗೆ ದೇವರ ಬಂದಾವನ್ನೀರು, ನಮ್ಮ ಮನಿಗೆ ಬೀರಪ್ಪ ಬಂದಾನು ಬನ್ನೀರು.
ಹೌದು ಬೀರ.
ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು. ಭೂಮಿ ಬಾಯಿ ಬಿಡಲಿ ಇಲ್ಲೇ ನಾನಿನ್ನ ಕೈ ಬಿಡೆನೋ. ಭೂಮಿ ಬಾಯಿ ಬಿಡಲಿ ಇಲ್ಲೇ
ನಾನೇನ ಕೈ ಬಿಡನು.
ಸರ್ ಕಡ್ತಾ ಇದ ಹಾಡ ನಮ್ಮ ಅಕ್ಕಗಳು ಶೋಭಾಂದವ್ರ ಬಾಯ ಕೊಡು.
ಅಣ್ಣಾರಿ ಪೂಜಾ ಗಾಂಧಿ ಬಂದಾಳ್ರಿ.
ಪೂಜಾ ಗಾಂಧಿ ಅಲ್ಲಿ ರಮ್ಯಾ.
ರಮ್ಯಾ ಅನ್ರಿ.
ಸರಗಾವತ್ಕೋ.
ಹಾ ರೀ.
ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನ, ಭೂಮಿಯ ಬಾಯಿ ಬೀಳಲಿ ಎಲ್ಲೇ ಸೋಬಾನ. ಸರ್ ಕಡ್ತಾ ಇದ ಹಾಡ ನಮ್ಮ ಭಜನೆ ಮಾಡಿದವ್ರ ಕೈ ಹಾಕೊಡೋನು. ಇಲ್ಲೊಬ್ರು ಹಾರ್ಮೋನಿಯಂದವರು ಇದ್ರಿಗೆ ಡಗ್ಗ ಇಲ್ದ್ರೆ ಒಂದು ದಮ್ಮಡಿ, ಆ ಕಡೆ ಈ ಕಡೆ ನಾಲ್ಕು ಮಂದಿ ತಾಳದವ್ರು ಕೂತಿರ್ತಾರ. ಒಂದಿಷ್ಟು ನಡ್ಬರಕ್ ಬೆಲ್ಲ ಇಟ್ಟಿರ್ತಾರು, ಒಂದಿಷ್ಟು ಉಪ್ಪು ಇಟ್ಟಿರ್ತಾರ. ಯಾಕಂತಾರೆ ದನಿ ಸರಳ ಆಗ್ಲಿ ಅಂತ ಹೇಳಿ ನೆಕ್ಕುದು ಬಡಿದು, ನೆಕ್ಕುದು ಬಡಿದು. ಆಕಾಶವೇ ಬೀಳಲಿ ಆಕಾಶವೇ ಬೀಳಲಿ ಒಮ್ಮೆ ಬಾಯಿ ಬೇಡ. ಅಮ್ಮ ಹೇಳ್ಬೇಕಲ್ಲ, ನಾ ಯಾರು, ನಾ ಎದಕ್ಕೆ ಬನ್ನಿ ಹೇಳ್ಬೇಕು. ಅಕ್ಕ ಸೇವೆ ಬಿಡದ ಮೇಲೆ ನಾನೆಂದು ನಿನ್ನವನ, ನಾನೆಂದು ನಿನ್ನವನ. ಭೂಮಿಯೇ ಬಾಯಿ ಬಿಡಲಿ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗತೈತಿ ಈ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು? ತಮ್ಮ ಮರಳಿ ಸಿಗುವಳೇನು?
ದುಡ್ಡು ಕೊಟ್ಟರೆ
ಬೇಕಾದ ಸಿಗುತ್ತತಿ ಈ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು.
ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿದಳು ಶಾಣೆ ಆಗಲಂತ. ಚಿನ್ನದಂತದೊಂದು ಹೆಣ್ಣ ತೆಗೆದಾಳೋ ನಿನ್ನ ಮದುವೆಗಂತ. ಸಾಲು ಸೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಮುಪ್ಪಾದ ತಾಯಿ ಏನೇನು ಕನಸ ಕಟ್ಟಿಕೊಂಡು ಕುಂತಿತ್ತ, ಕನಸ ಕನಸು ಆಗಿ ಹೋತು.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.